ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿರಿ ಮತ್ತು ಇವತ್ತಿನ ರೆಸಿಪಿ ಏನಂತ ತಿಳ್ಕೊಳ್ಳೋಣ. ಇವತ್ತಿನ ರೆಸಿಪಿ ಬಗ್ಗೆ ಮಾತಾಡೋಣ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಮೊಳಕೆ ಬಂದಿರುವಂಥ ಮಡ್ಕಿ ಕಾಳನ್ನ ಮಾಡೋದು ಹೆಂಗೆ ಅಂತಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಕ್ರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ನೋಡಾತಿರ್ಬೋದು ನೀವು ಮಡಕೆ ಕಾಳು ಹೆಂಗಾಗೈತೆ ಅಂತಂದು ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವ್ರಿ. ಇದನ್ನು ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಬೇಕು ಅಥವಾ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಬನ್ನಿರಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ನೋಡಾಕತ್ತಿರ್ಬೋದು ನೀವು ಇದಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತಂದು ತೋರ್ಸಾಕತ್ತೇನೆ ರೀ. ಸೊ ಫಸ್ಟ್ ನಾನು ಇಲ್ಲಿ ತೋರ್ಸಾಕತ್ತೇನೆ ನಿಮಗೆ ಮಡ್ಕಿ ಕಾಳು, ಮೊಳಕೆ ಬಂದಿರುವಂಥ ಮಡ್ಕಿ ಕಾಳನ್ನ ತೋರ್ಸಾಕತ್ತೇನೆ ರೀ. ಸೊ ಮಡ್ಕಿ ಕಾಳು ತೊಗೊಂಡೇನಿ ರೀ, ಅದಾದಮೇಲೆ ಬಟಾಣಿ ತೊಗೊಂಡೇನಿ ರೀ, ಅದಾದಮೇಲೆ ನೆನೆಸ್ಕೊಂಡಿರುವಂಥ ಶೇಂಗಾ ಕಾಳು ತೊಗೊಂಡೇನಿ ರೀ, ಅದಾದಮೇಲೆ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಮತ್ತು ಹೆಚ್ಕೊಂಡಿರುವಂಥ ಟೊಮ್ಯಾಟೊ ಮತ್ತು 7ರಿಂದ 8 ಬೆಳ್ಳುಳ್ಳಿ ಹೆಸಳನ್ನ ತೊಗೊಂಡೇನಿ ರೀ. ಮೊದ್ಲು ಒಂದು ಗ್ಯಾಸ್ ಮೇಲೆ ನಾನೊಂದು ಕಡಾಯಿ ಇಟ್ಟು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪನ ಮಡ್ಕಿ ಕಾಳು ತೊಗೊಂಡಿದ್ನಲ್ರಿ, ಅದನ್ನು ಸ್ವಲ್ಪ ಬೆಚ್ಚಗೆ ಅಥವಾ ಹುರ್ಕೊಳ್ಳನ್ರಿ. ಸ್ವಲ್ಪ ಬೆಚ್ಚಗಾದರೂ ಮಾಡ್ಕೊಳ್ರಿ, ಇಲ್ಲ ಸ್ವಲ್ಪ ಹುರ್ಕೊಳ್ರಿ. ಯಾಕೆ ಹುರ್ಕೊಳಕತ್ತೇನಿ ಅಂತಂದ್ರೆ ನೀವು ಇನ್ ಕೇಸ್ ಹಂಗೆ ಪಲ್ಯ ಮಾಡಿದ್ರಿ ಅಂತಂದ್ರೆ ಸ್ವಲ್ಪ ಕುದಿಯೋದಕ್ಕೆ ಟೈಮ್ ತೊಗೊತೈತ್ರಿ ಅಥವಾ ಕಟ್ ಕಟ್ ಅಂತವ್ರಿ. ಹಾಗಾಗಿ ಸ್ವಲ್ಪ ನೀವು ಈ ರೀತಿ ಹುರ್ಕೊಂಡ್ವಿ ಅಂದ್ರೆ ಅದು ನಿಮಗೆ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ. ಆಮೇಲೆ ಯಾವುದೇ ರೀತಿಯಾಗಿ ಬಾಯಲ್ಲಿ ನಿಮಗೆ ಕಟ್ ಕಟ್ ಅಂತ ಬರಂಗಿಲ್ಲ ರೀ. ನಾ ಇವಾಗ ನೋಡಿದ್ರಲ್ರಿ ಸ್ವಲ್ಪಗೆ ಹುರ್ಕೊಂಡೇನಿ ರೀ. ಅದಾದಮೇಲೆ ಅದ ಕಡಾಯಿನ ತೊಗೊಂಬಿಟ್ಟು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳಕತ್ತೇನಿ ರೀ. ಎಣ್ಣೆ ಕಾಯೋವರೆಗೂ ವೇಟ್ ಮಾಡಿ ಅದಾದಮೇಲೆ ನೀವು ಸಾಸ್ವೆ ಹಾಕ್ಕೊಳ್ರಿ. ಸಾಸ್ವೆ ಹಾಕ್ಕೊಂಡು ಮತ್ತು ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ನಲ್ರಿ, ಅದನ್ನು ಚೆಂದಾಗಿ ಜಜ್ಕೊಂಡು ಅದನ್ನು ಎಣ್ಣೆ ಒಳಗೆ ಹಾಕ್ಕೊಳ್ರಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ರಿ. ಅದಾದಮೇಲೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಂಬಿಟ್ಟು ಸ್ವಲ್ಪ ಕೈ ಆಡಿಸ್ರಿ ಅದನ್ನು, ಅಂದ್ರೆ ಚೆಂದಾಗ ಮಿಕ್ಸ್ ಮಾಡ್ಕೊಳ್ರಿ. ಉಳ್ಳಾಗಡ್ಡಿ ಬೇಯೋವರೆಗೂ ಮಿಕ್ಸ್ ಮಾಡಿರಿ. ಸೊ ಈ ರೀತಿ ಚೆಂದಾಗ ಮಿಕ್ಸ್ ಆಗ್ಬೇಕ್ರಿ. ನೋಡಾಕತ್ತಿರ್ಬೋದು ಮೊದ್ಲಿಗಿಂತ ಹೆಂಗೆ ಡಿಫ್ರೆನ್ಸ್ ಕಾಣಿಸ್ತೈತಿ ಅಂತಂದು ನಿಮಗೆ. ಈ ರೀತಿ ಮಿಕ್ಸ್ ಆದಮೇಲೆ ಅದಕ್ಕೆ ಮತ್ತು ನೀವು ಬಟಾಣಿ, ಹಸಿ ಬಟಾಣಿ ತೊಗೊಳ್ರಿ. ನೀವು ಇದನ್ನು ಹಾಕ್ಕೊಂಡ್ರು ನಡಿತೈತಿ, ಇಲ್ಲ ಅಂದ್ರೂ ನಡಿತೈತ್ರಿ, ನಿಮ್ಗೆ ಆಪ್ಷನ್ ರೀ ಇದು. ಇದ್ರ ಬದಲಿ ನೀವು ಬೇಕಂದ್ರೆ ಶೇಂಗಾ ಕಾಳು ಅಷ್ಟೇ ಹಾಕೊಂತೀನಂದ್ರೆ ಅದನ್ನಷ್ಟೇ ಹಾಕೋಬೋದು. ಬಟ್ ನಮಗೆ ಬಟಾಣಿನೂ ಇದರಲ್ಲಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಬೇಕಂದ್ರೆ ನೀವು ಒಂದ್ಸಲ ಹಾಕೊಂಡು ಟ್ರೈ ಮಾಡಿರಿ, ಭಾರಿ ಅಂದ್ರೆ ಭಾರಿ ಬರ್ತೈತೆ ರೀ ಟೇಸ್ಟ್. ಸೊ ಶೇಂಗಾ ಕಾಳು ಬಟಾಣಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡೆ ರೀ ನಾನು. ಅದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹೆಚ್ಕೊಂಡಿರುವಂಥ ಟೊಮ್ಯಾಟೊನ ಹಾಕ್ಕೊಂಡೇನಿ ರೀ. ಈ ರೀತಿ ಹೆಚ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಂಡು ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ರಿ ಚೆಂದಾಗ. ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, ಅದಾದಮೇಲೆ ಅಚ್ಚ ಖಾರದ ಪುಡಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಕಿಚನ್ ಕಿಂಗ್ ಮಸಾಲ ಹಾಕ್ಕೊಳ್ರಿ. ಇದು ಹಾಕೊಂಡ್ಬಿಟ್ಟು ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಯಾವುದೇ ರೀತಿ ಮಸಾಲೆ ಹಸಿ ವಾಸನೆ ಇರಬಾರ್ದ್ರಿ. ಹಸಿ ವಾಸನೆ ಹೋಗೋವರೆಗೂ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಮೊದ್ಲ ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ ಮಡ್ಕೆ ಕಾಳನ್ನ, ಅವನ್ನ ಹಾಕ್ಕೊಳ್ಳೋಣ್ರಿ. ಅವ್ನ ಹಾಕ್ಕೋಬೇಕ್ರಿ. ಎಲ್ಲನೂ ಹಾಕ್ಕೊಂಡು ಅದನ್ನು ಸಹ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ ಅದನ್ನು. ನಿಮ್ಗೆ ರಸ ರಸ ಬೇಕು ಅಂತಂದ್ರೆ, ಗ್ರೇವಿ ಟೈಪ್ ಬೇಕು ಅಂದರೆ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋಬೋದು. ಇಲ್ಲ ನಮಗೆ ಕಾಳು ಕಾಳು ಥರನೇ ಇರಬೇಕು ಅಂತಂದರೆ ಈ ರೀತಿ ಮಾಡಿರಿ, ಟೇಸ್ಟ್ ಭಾರಿ ಬರ್ತೈತೆ ರೀ. ಜೋಳದ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಆಮೇಲೆ ಖಡಕ್ ರೊಟ್ಟಿ ಜೊತೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗೇ ಬರ್ತೈತೆ ರೀ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದೆರಡು ನಿಮಿಷ ಇಲ್ಲ ಒಂದು 5 ನಿಮಿಷ ಅದನ್ನು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಬಿಡಣ್ರಿ ಮುಚ್ಚಿಬಿಟ್ಟು. ಅದಾದಮೇಲೆ ತೆಗೆದು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಎಲ್ಲ ಮಿಕ್ಸ್ ಆಗೈತ್ರಿ, ಹಸಿ ವಾಸನೆ ಸಹ ಹೋಗೈತ್ರಿ. ಇವಾಗ ಮಡಿಕೆ ಕಾಳು ರೆಡಿ ಆತ್ರಿ. ರೆಡಿ ಆದಮೇಲೆ ಲಾಸ್ಟಿಗೆ ಫೈನಲ್ ಆಗಿ ನೀವು ಅದನ್ನು ಹೆಚ್ಕೊಂಡಿರುವಂಥ ಕೊತ್ತಂಬರಿನ ಹಾಕೊಂಡ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡು ಸವಿಯೋದಕ್ಕೆ ಸಿದ್ಧ ಆತ್ರಿ. ಇದನ್ನು ನೀವು ಬೇಕಂದ್ರೆ ರುಚಿಯಾಗಿ ನೀವು ಇನ್ನೂ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ನೀವು ಜೋಳದ ರೊಟ್ಟಿ ಜೊತೆ ತಿಂದು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಾಗೇ ಬರ್ತೈತ್ರಿ. ಇದನ್ನ ಇವಾಗ ಸರ್ವ್ ಮಾಡಣ್ರಿ. ಇದನ್ನು ನೀವು ಬೇಕಂದ್ರೆ ಜೋಳದ ರೊಟ್ಟಿ ಒಂದ್ಸಲ ತಿಂದು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಅದಾದಮೇಲೆ ಚಪಾತಿ ಜೊತೆನೂ ತಿನ್ನಿರಿ, ಅದು ಸಹ ರುಚಿ ಬರ್ತೈತ್ರಿ. ಸೊ ಇವಾಗ ಮಡ್ಕೆ ಕಾಳು ಹೆಂಗೆ ಮಾಡೋದಂತಂದು ಗೊತ್ತಾತು. ಮತ್ತೆ ಯಾಕ್ರಿ ತಡ, ಒಂದ್ಸಲ ಮಾಡಿರಿ, ಹೆಂಗಾಗೈತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ನಾನು ನಿಮ್ಗೆ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ನೋಡಿರಿ ಹೆಂಗಾಗೈತಿ, ಮಸ್ತ್ ಆಗೈತ್ರಿ, ಒಂದ್ಸಲ ಟ್ರೈ ಮಾಡಿರಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಬೇರೆ ಯಾವುದೇ ರೆಸಿಪಿ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಖಂಡಿತ ತಿಳಿಸ್ಕೊಡ್ತೇನೆ. ಸೊ ಮತ್ತೇನು ರೀ, ಎಲ್ಲ ಅರ್ಥ ಆಗೈತೆ ಅಂತ ಅಂದ್ಕೊಂಡೇನಿ. ಸೊ ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ರೀ.